ನೈಂಟಿ ಡಿಗ್ರಿ ತಗೊಳ್ರಿ. ಮರ್ಕಟಾಸನದ ಮೂರನೇ ಭಾಗ. ಸೀದಾ ಮಾಡ್ರಿ ಕಾಲು, ಕಾಲು ಸೀದಾ ಮಾಡ್ರಿ. ನೈಂಟಿ ಡಿಗ್ರಿ ತಗೊಳ್ರಿ ಬಲಗಾಲನ್ನ, ಬಲಗಾಲ್ ನೈಂಟಿ ಡಿಗ್ರಿ ತಗೊಳ್ರಿ, ಬಲಗಾಲ್ ನೈಂಟಿ ಡಿಗ್ರಿ, ಎಲ್ಲರದು ಬಲಗಾಲ್ ನೈಂಟಿ ಡಿಗ್ರಿ ಬರ್ಲಿ. ನಿಧಾನವಾಗಿ ಎಡಗಡೆ ನಮ್ಮ ಕಾಲ್ ನೆಲಕ್ಕೆ ಹಚ್ಚ್ರಿ, ಎಡಕ್ಕೆ ಹೋಗ್ಲಿ, ಎಡಗಡೆ ಹಚ್ಚ್ರಿ ನೆಲಕ್ಕೆ, ನೆಲಕ್ಕೆ ಹಚ್ಚ್ರಿ, ಸೈಡ್ ಸೈಡ್ ಹೋಗ್ರಿ ನಿಮ್ಮ ಕಾಲು ಹಚ್ಚ್ರಿ, ನೆಲಕ್ಕೆ ಹಚ್ಚ್ರಿ, ನೆಲಕ್ಕೆ ಸೈಡ್ ತಗೊಳ್ರಿ, ಪೂರ ನೆಲಕ್ಕೆ ಹಚ್ಚ್ರಿ, ಹಿಂಗೆ ಬಂದು ಪೂರ್ತಿ ನೆಲಕ್ಕೆ ಹಚ್ಚ್ರಿ ಕಾಲು ಹಿಂಗೆ ಹಚ್ಚ್ರಿ ಕೆಳಗೆ ನೆಲ. ಸಾಧ್ಯ ಆದ್ರೆ ಕೈ ಹಿಡಿಬೇಕು, ಆದ್ರೆ ಕೈ ಹಿಡಿಲಕ್ಕೆ ಆಗದೆ ಇದ್ದವರು ನೆಲಕ್ಕೆ ಹಚ್ಚ್ರಿ, ಹಚ್ಚ್ರಿ ಹಚ್ಚ್ರಿ ಕೆಳಗೆ. ವಿರುದ್ಧ ದಿಕ್ಕಿನಲ್ಲಿ ಕುತ್ತಿಗೆ ಇರ್ಲಿ. ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಹಾ ಈ ಕಡೆ ನೋಡ್ರಿ ಎಲ್ರು. ಅಷ್ಟೇ ನಿಲ್ರಿ. One two three four five six seven eight nine ten. ನಿಧಾನವಾಗಿ ಬನ್ರಿ, ನೇರವಾಗಿ ಬನ್ರಿ, ಕಾಲ ನಿಧಾನವಾಗಿ ಸೀದಾ. ಎರಡು ಅಂಗೈ ಆಕಾಶದತ್ತ ಇರ್ಲಿ, ಮುಚ್ಚಿದ ಕಣ್ಣುಗಳಿರ್ಲಿ, ಕಣ್ಣುಗಳನ್ನು ಮುಚ್ಚಿರಿ, ಮುಚ್ಚಿದ ಕಣ್ಣುಗಳಿರ್ಲಿ. ಪೂರ್ಣ ಶರೀರವನ್ನ ಸಡ್ಲವಾಗಿಟ್ಕೊಳ್ಳಿ, ಪೂರ್ಣ ಶರೀರ ಸಡ್ಲವಾಗಿರ್ಲಿ. ಎರಡೂ ಕಾಲುಗಳಲ್ಲಿ ಅಂತರ, ಕೈಗಳು ಅಂಗೈ ಆಕಾಶದತ್ತ ಇರಲಿ. ಪಾದದಿಂದ ತಲೆಯವರೆಗೂ ಸಮಸ್ತ ಅಂಗಾಂಗಗಳ ಕಡೆ ಗಮನ ಹರಿಸ್ತಾ ಬರೋಣ. ಯೋಗ ನಿದ್ರೆಯನ್ನ ಮಾಡ್ತಾ ಇದ್ದೀವಿ. ಐದು ನಿಮಿಷದ ಯೋಗ ನಿದ್ರೆ ಐದು ತಾಸಿನ ನಿದ್ರೆಗೆ ಸಮಾನ ಅಂತ ಹೇಳ್ತಾರೆ. ಹಕ್ಕಿಗಳ ಚಿಲಿಪಿಲಿ ನಾದದ ಮಧ್ಯದಲ್ಲಿ
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಎಲ್ಲರೂ ಮಂಡುಕಾಸನದಲ್ಲಿ ಕುತ್ಕೊಳ್ರಿ.
ನಮಸ್ಕಾರ ರೀ ಸರ್, ಆರಾಮದ್ರಿ?
ಮೇಲೆ ತಗೊಳ್ಬೋದು. ಉಷ್ಟ್ರಾಸನ, ಉಸಿರು ತಗೊಂಡು ಮೇಲೆ ಮಾಡಿ. ಈಗ ಈ ತರ ಮಾಡ್ಕೋಬಹುದು, ಈ ತರನು ಮಾಡಿ ಉಷ್ಟ್ರಾಸನ.
ಹೌದು, ಉಜ್ರಿ ಜೋರಾಗಿ ಉಜ್ರಿ, ಬಿಸಿ ಆಗ್ಬೇಕು ಉಜ್ರಿ. ಹಚ್ಕೊಳ್ಳಿ ಕಣ್ಣುಗಳ ಮೇಲೆ. ಹೌದು, ಇನ್ನೊಂದು ಬಾರಿ ಉಜ್ಜೋಣ, ಉಜ್ರಿ ಜೋರಾಗಿ.
ಸ ಸ ಗ ಗ ಸ ನಿ ಸ ಸ ನಿ ಸ ಸ ಗ ಗ ಸ ನಿ ಸ ಸ ನಿ ಸ ಸ ಗ ಗ ಸ ನಿ ಸ ಸ ನಿ ಸ ಸ ಗ ಗ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಂಗಳವರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಯೋಗ ಗುರುಗಳಾದಂತಹ ರಾಮದೇವ್ ಬಾಬಾಜಿಯವರಿಗೂ ಕೂಡ ನಮಸ್ಕಾರವನ್ನು ಮಾಡ್ತಾ, ಇವತ್ತು ಈ ರಾಮಕೃಷ್ಣ ನಗರದಲ್ಲಿ ಯೋಗ ಪ್ರಾರಂಭವಾಗಿ ಒಂದು ನಾಲ್ಕೈದು ದಿನ ಆಯಿತು. ನಾನು ಸಾವಿತ್ರಿ ಮಠ್ ರುದ್ರಯ್ಯ ಮಠ್ ಅಂಥೇಳಿ ಪತಂಜಲಿ ಚಿಕಿತ್ಸಾಲಯದ ಸಂಚಾಲಕಿಯಾಗಿ ಹಾಗೂ ಭಾರತ ಸ್ವಾಭಿಮಾನ ಸಮಿತಿಯ ಅಧ್ಯಕ್ಷಗಳಾಗಿ ಹಾಗೂ ಅಕ್ಯುಪ್ರೆಷರ್ ಚಿಕಿತ್ಸೆಯನ್ನು ಕೊಡ್ತಾ ಇದ್ದೀನಿ. ಅಕ್ಯುಪ್ರೆಷರ್ ಥೆರಪಿಸ್ಟ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ಇಲ್ಲಿ ನಾನು ಕನಿಷ್ಠ ಹದಿನೈದರಿಂದ ಇಪ್ಪತ್ತು ವರ್ಷಗಳಿಂದ ನಾನು ಯೋಗವನ್ನು ಮಾಡ್ತಾ ಇರೋದು. ಯೋಗದಿಂದ ಸಾಕಷ್ಟು ನಮ್ಮ ನಮಗೆ ಲಾಭ ಸಿಗ್ತದಂತ ಹೇಳ್ಬೋದು. ಪ್ರತಿನಿತ್ಯ ನಾವು ಯೋಗ ಮಾಡಿದ್ದೇ ಆದ್ರೆ ಸರ್ವ ರೋಗಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಬೋದು. Asthma, sugar, allergy, sinus problem, B P ಇರ್ಬೋದು, ಪ್ರತಿಯೊಂದು ರೋಗಗಳಿಗೆ ನಾವು ಆ ರೋಗಗಳನ್ನು ನಿರೋಗಿಯಾಗಿ ನಮ್ಮ ಶರೀರ ನಾವು ರೋಗ ಮುಕ್ತರಾಗಿ ಬಾಳಬೇಕಾದ್ರೆ ನಾವು ಯೋಗ ಪ್ರತಿದಿನ ಮಾಡಬೇಕು. ಅದಕ್ಕಾಗಿ ಈ ಬಡಾವಣೆಯ ಅಣ್ಣಂದಿರೆಲ್ಲರೂ ಸೇರಿ, ಅಂಜಿಕಾಣೆ ಅಣ್ಣ ಇರ್ಬೋದು, ನಮ್ಮ ಧಾರವಾಡಕರ ಅಣ್ಣ ಅಣ್ಣರಿರ್ಬೋದು, ಇವರೆಲ್ಲರೂ ಒಟ್ಟಿಗೆ ಸೇರಿ, ಆ ಯಾರ್ಯಾರ ಹೆಸರು ನನಗಷ್ಟು ಇಲ್ಲ, ಎಲ್ಲರೂ ಪ್ರತಿಯೊಬ್ಬರು ಇಷ್ಟು ಉತ್ಸುಕರಾಗಿ ಈ ಯೋಗ ಕೇಂದ್ರದಲ್ಲಿ ಭಾಗವಹಿಸ್ತಾರೆ. ಈ ಇಂತಹ ಯೋಗ ಕೇಂದ್ರವನ್ನು ಪ್ರತಿಯೊಂದು ಬಡಾವಣೆಯಲ್ಲೂ ಕೂಡ ನಾವು ಸ್ಥಾಪನೆ ಮಾಡೋರು. ಪತಂಜಲಿ ಯೋಗ ಕೇಂದ್ರದಿಂದ ಪ್ರತಿ ಬಡಾವಣೆಯಲ್ಲೂ ಕೂಡ ನಾನು ಈಗ ಹೋಗಿ ಹೋಗಿ ಆ ಯೋಗವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಈ ಸುತ್ತಮುತ್ತಲಿನ ಎಲ್ಲ ಬಡಾವಣೆಯ ಯೋಗ ಬಂಧುಗಳು ಈ ಯೋಗದಲ್ಲಿ ಬಂದು ಭಾಗವಹಿಸಿ ಇದರ ಉಪಯೋಗವನ್ನು ತಗೊಳ್ರಿ ಅಂತ ಈ ಮೂಲಕ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೇನೆ. ಈ ಎಲ್ಲ ನಮ್ಮ ಬಡಾವಣೆಯ ಅಣ್ಣಂದರಿಗೂ ಅಕ್ಕಂದರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಕೂಡ ಹೇಳ್ತೇನೆ. ಯೋಗ ಮಾಡಿ ನಿರೋಗಿಯಾಗಿ ಇರಿ ಅಂತ ಮತ್ತು ಸ್ವದೇಶಿ ವಸ್ತುಗಳನ್ನು ಬಳಸಿ ನಮ್ಮ ದೇಶವನ್ನು ಉಳಿಸಿ ಅಂತ ಕೂಡ ನಾವು ಹೇಳ್ತೀನಿ. ಹಾಗೆ ನೈಸ್ ನಿಸರ್ಗವನ್ನು ಕೂಡ ಎಲ್ಲರೂ ಕಾಪಾಡೋಣ, ಆ ನಿಸರ್ಗದ ಬಗ್ಗೆನೂ ಕಾಳಜಿ ವಹಿಸೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ, ವಂದೇ ಜೈ ಹಿಂದ್.
ಮೇಡಮ್, ಹೆಸರು ಹೇಳ್ರಮ್ಮ.
ಸಾವಿತ್ರಿ ರುದ್ರಯ್ಯ ಮಠ ಅಂತ.
ನನ್ನ ಕಾಲು ನೋವು ಕಡಿಮೆ ಐತಿ. ಆಮೇಲೆ ಇದು ಮ್ಯಾಗ್ನೆಟ್ ಪಟ್ಟಿ ಹಚ್ಚೋದ್ರಿಂದ ಸಾವಿತ್ರಿ ಅಕ್ಕಾರ ಹೇಳಿದ್ರು, ಅದರಿಂದ ನನಗೆ ಕಡಿಮೆ ಆಗೈತಿ. ಮೆಂತೆ ಪಟ್ಟಿ ಹಚ್ಚೋದ್ರಿಂದನೂ ಕಾಲು ನೋವು ಪೂರ್ಣ ಕಡಿಮೆ ಆಗೈತಿ. ಲಿಂಗಾಯ ನಮಃ.
ಜೋರಾಗಿ.
ಯೋಗ ಮಾಡೋದ್ರಿಂದ ನಮ್ಮ ಕಾಲು ನೋವು ಕಡಿಮೆ ಆಗಿರುತ್ತದೆ ಮತ್ತು ಅಕ್ಯುಪ್ರೆಷರ್ದಿಂದನೂ ಕಡಿಮೆ ಆಗಿರುತ್ತದೆ. ಯೋಗ ಮಾಡಲಿಕ್ಕೆ ಹತ್ತಿ ನಾವು ಒಂದು ವರ್ಷ ಆಗ್ಲಿಕ್ಕೆ ಬರುತ್ತೆ. ಅದರೊಳಗೆ ನನ್ನ ಕಾಲು ಪೇನ್ ಜಾಸ್ತಿ ಇತ್ತು, ಅದರಿಂದ ನೋವು ಕಡಿಮೆ ಆಗಿದೆ. ಇದು ಫಸ್ಟ್ ಟೈಮ್.
ಮೇಡಮ್ ಹೆಸರು ರೀ?
ಶೋಭಾ ಶರಣಗೌಡ ಕೋಟಿಕರ್.
ಬಸವಲಿಂಗಾಯ ನಮಃ. ನಾನು ರೇಖಾ ಮಹಾಂತೇಶ್ ಬಿರಾದರ್ ಅಂತ, ಆನಂದನಗರ ನಿವಾಸಿ. ನಾ ಒಂದು ಸುಮಾರು ಒಂದು ಆರು ವರ್ಷದಿಂದ ಯೋಗ ಮಾಡ್ತಾ ಇದ್ದೇನೆ. ನನಗೆ ತುಂಬ ಹಿಮ್ಮಡಿ ನೋವಿತ್ತು. ಒಂದು ಗಂಟೆ ನಿಂತರೆ ನಂಗೆ ಮುಂದೆ ನಿಲ್ಲಿಕ್ಕೆ ಆಗ್ತಿದ್ದಿಲ್ಲ. ಬಟ್ ಯಾವಾಗ ಈ ಯೋಗ ಪ್ರಾರಂಭ ಮಾಡಿದೆ, ನನ್ನ ಹಿಮ್ಮಡಿ ನೋವು ಸಂಪೂರ್ಣ ಪ್ರ ಕಡಿಮೆ ಆಗಿದೆ. ಆಮೇಲೆ ನಾನು ಈಗ ಎಷ್ಟೊತ್ತಾದರೂ ನಿಲ್ಲಬಲ್ಲೆ ಮತ್ತು ಯೋಗಾಸನವನ್ನು ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಯೋಗದಿಂದ ಆರೋಗ್ಯ ಖಂಡಿತವಾಗಿ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೇಡಮ್, ನೀವು ಬೇರೆದವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂದ್ರೆ?
ಎಲ್ಲರೂ ಯೋಗ ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳ್ರಿ. ಎಷ್ಟೇ ನಾವು ಮೆಡಿಸಿನ್ ಸಿಗ್ತಾವೆ, ಈಗ ನಾವು ಬೇಕಾದಷ್ಟು ದುಡ್ಡು ಖರ್ಚು ಮಾಡಿದ್ರು ನಮಗೆ ಆರೋಗ್ಯ ಸಿಗಲ್ಲ. ಆದರೆ ಯೋಗದಿಂದ ವಿದೌಟ್ ನೀವು ಏನೂ ಖರ್ಚು ಮಾ ಇಲ್ಲದೆ ನೀವು ಈ ಆರೋಗ್ಯವನ್ನು ಪಡ್ಕೋಬೋದು.
ಹೆಸರು?
Rekha Mahantesh Biradar, Assistant General Manager in B S N L.
Okay madam, okay sir.
Ramakrishna ಬಡಾವಣೆಯ ಗಜಾನನ ಮಿತ್ರ ಮಂಡಳಿ ವತಿಯಿಂದ ಕಳೆದ ನಾಲ್ಕು ದಿನಗಳಿಂದ ಸಹೋದರಿ ಸಾವಿತ್ರಿ ಮಠ್ ಮೇಡಮ್ ಅವರ ನೇತೃತ್ವದಲ್ಲಿ ಯೋಗ ಶಿಬಿರ ನಿರಂತರವಾಗಿ ಪ್ರಾರಂಭವಾಗಿದೆ. ಇದು ಇವತ್ತಿನ ಒತ್ತಡದ ಜೀವನದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತಾ ಇರುವುದರಿಂದ ಪ್ರತಿಯೊಬ್ಬ ವ್ಯಕ್ತಿಯ ಆರೋಗ್ಯವು ಅಷ್ಟೇ ಮಹತ್ವಕಾರಿಯಾಗಿದೆ. ಯೋಗಯುಕ್ತ ರೋಗಮುಕ್ತ ಇವತ್ತಿನ ಒಂದು ದೈನಂದಿನ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಶುಗರು, ಬಿ ಪಿ ಇನ್ನೂ ಹಲವಾರು ಕಾಯಿಲೆಗಳಿಂದ ಬಳಲ್ತಾ ಇದ್ದು, ದಿನನಿತ್ಯ ಮಾತ್ರೆಗಳ ಒಂದು ಒತ್ತಡದಲ್ಲಿ ಅವರ ಆರೋಗ್ಯ ದಿನೇ ದಿನೇ ಹದಗೆಡ್ತಾ ಇರುವುದರಿಂದ ಇಂಥ ಒಂದು ಕಾರ್ಯಕ್ರಮಗಳು ಈ ಒಂದು ಬಡಾವಣೆಯಲ್ಲಿ ಆಯೋಜಿಸಿದ್ದು, ಇದು ಪ್ರತಿಯೊಬ್ಬರ ಆರೋಗ್ಯದಲ್ಲಿ ಹಸನಮುಖಿಯಾಗಿ ಅವರ ಜೀವನವನ್ನು ಇನ್ನೂ ಹೆಚ್ಚು ಉತ್ಸಾಹಕತೆ ಚೈ ನಾನು ಶರಣಬಸು ಹೆಬ್ಬಾಳ್.
ಓಕೆ ಸರ್.
ನಾ ಇವತ್ತಿನ ದಿನ ತಮಗೆ ಹೇಳುವುದೇನೆಂದರೆ, ನಾನು ಇದೇ ಬಡಾವಣೆಯಲ್ಲಿ ದಿನನಿತ್ಯ ಎಂಟು ಕಿಲೋಮೀಟರ್ ವೇಗವಾಗಿ ವಾಕಿಂಗ್ ಮಾಡ್ತಾ ಇದ್ದೆ. ಆ ವಾಕಿಂಗ ಇವತ್ತು ಯೋಗ ಪ್ರಾರಂಭವಾಗಿದ್ದರಿಂದ ನಾ ಯೋಗ ಶಿಬಿರದಲ್ಲಿ ಪಾಲ್ಗೊಂಡಿರು. ಯೋಗದ ಮಹತ್ವ, ಯೋಗದ ಒಂದು ಉಪಯುಕ್ತತೆಯಿಂದ ಏನದಲ್ಲ, ವಾಕಿಂಗ್ಕಿಂತ ಇದು ಹೆಚ್ಚು ನಮ್ಮ ಆರೋಗ್ಯದ ಮೇಲೆ ಒಳ್ಳೆಯ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅಂತೇಳಿ ನನ್ನ ವೈಯಕ್ತಿಕ ಅನಿಸಿಕೆಯ ಪ್ರಕಾರ ನಾನು ಹೇಳಲು ಇಚ್ಛೆಪಡುತ್ತೇನೆ.
ಮೊದಲು ಎಷ್ಟು ವಾಕಿಂಗ್ ಮಾಡ್ತಿದ್ರಿ ಸರ್?
ಎಂಟು ಕಿಲೋಮೀಟರ್ ದೈನಂದಿನ ಜೀವನದಲ್ಲಿ ಫಾಸ್ಟ್ ವೇಗವಾಗಿ ವಾಕಿಂಗ್ ಮಾಡ್ತಿದ್ದೆವು. ಇವತ್ತು ವಾಕಿಂಗ್ಕಿಂತ ಇದು ಏನದಲ್ಲ ನಮಗೆ ಎಷ್ಟು ಉಪಯುಕ್ತಕಾರಿ ಅನಿಸ್ತಾ ಇದೆ.
ಹೆಸರು ಹೇಳಿ ಸರ್.
ಶರಣಬಸವ ಹೆಬ್ಬಾಳ್.
ಮತ್ತು ಶ್ರೀ ಗಜಾನನ ಮಿತ್ರ ಮಂಡಳಿಯಿಂದ ಯೋಗ ಶಿಬಿರ ಆಯೋಜನದಿಂದ ಎಲ್ಲರಿಗೆ ಆರೋಗ್ಯದಿಂದ ಇರುತ್ತಾರೆ. ಹಾಗೂ ನಾವು ಮೊದಲಿನಿಂದ ಎಲ್ಲರೂ ಬೆಳಗ್ಗೆ ಏಳುವುದು ಮತ್ತು ಎಲ್ಲರೂ ಆಸಕ್ತಿ ಕೊಂಡಿದ್ದಾರೆ. ಮತ್ತು ಸಾವಿತ್ರಿ ಮೇಡಮ್ ಅವರು, ಬಿರಾದರ್ ಮೇಡಮ್ ಅವರು, ಅವರೆಲ್ಲರೂ ನಮಗೆ ಭಾಳ ಸ್ಪಂದಿಸಿದ್ದಾರೆ.
ಇಲ್ಲ, ಯೋಗ ಮಾಡೋದ್ರಿಂದ ಏನೇನು ಬೆನಿಫಿಟ್ ಆಗಿದೆ?
ಯೋಗ ಮಾಡುವುದರಿಂದ ಭಾಳ ಅನುಕೂಲ ಇದೆ. ಬೆಳಗ್ಗೆ ಏಳುವುದು ಹಾಗೂ ಕೈಕಾಲು ನೋವು ಎಲ್ಲ ಕಮ್ಮಾಗಿದೆ. ಅಷ್ಟೇ ಸಾಕು.
ಸರ್, ಎಷ್ಟು ದಿನ ಆಯ್ತು ನೀವು ಯೋಗ ಮಾಡತ್ತೆ?
ನಾ ಯೋಗ ಮಾಡತ್ತೆ ಐದು ದಿವಸ ಆಯ್ತು ರೀ ಸರ್ ಇವತ್ತಿಗೆ.
ಎಲ್ಲ ಬಡಾವಣೆಯವರು ಇದರ
ಸರ್
ಹ್ಞೂ ಹ್ಞೂ ನೀವು ಮಾತಾಡಿ.
ಸದುಪಯೋಗ ತಗೋಬೇಕು ಅಂತ ಈ ನಮ್ಮ ಗಜಾನನ ಮಿತ್ರ ಮಂಡಳಿ ವತಿಯಿಂದ ಇದು ಏನು ಕಾರ್ಯಕ್ರಮ ಮಾಡಿದ್ದೀವಿ, ಇದು ಎಲ್ಲರೂ ಸದುಪಯೋಗ ಪಡ್ಕೋಬೇಕಂತ ಎಲ್ಲ ಬಡಾವಣೆಯವರಿಗೆ ನಾವು ಕಳಕಳಿಯಿಂದ ವಿನಂತಿ.
ಹೆಸರು ಹೇಳ್ರಿ.
ರವಿ ಉಮರ್ಜಿ.
ನಿಮ್ಮ ಹೆಸರು?
ಸಂಜು ಪಾಟೀಲ್.
ಬನ್ರಿ, ಹಾಸ್ಯಾಸನ ಕೂಡ ಮಾಡೋಣ.
ಏ ಯಾರೋ ಬರ್ತದೆ.